Hi all, welcome back to M Shetty vlog channel.
ಕೋಳಿ ತಂದು ತೊಳೆದ ಇದಿರಲಿ ಹಾಳಿ ಕಡ್ಡಿಯಲ್ಲಿ ಒಳ್ಳೆ.
ಎಷ್ಟು ಟೈಮ್ ತೊಳಿಕಪ್ಪ ಇದು ಕೋಳಿ ಗಟ್ಟಿ?
2 ಸಾರಿ ತೊಳಿಬೇಕು. ಕೋಳಿಯನ್ನು ತಂದು ನಾಟಿ ಕೋಳಿ 2 ಸಾರಿ ತೊಳೆದ.
ಕಟ್ ಮಾಡಿದ್ದು?
ಕಟ್ ಮಾಡಿ.
ಕಟ್ ಮಾಡ್ಕೊ ಬಂದಿದ್ದ ನೀವೇ ಕಟ್?
ನಾವೇ ತಂದಿದ್ದು, ಕಟ್ ಮಾಡಿದ್ದು. ನಾಟಿ ಕೋಳಿ ನಮ್ಮ ಮನೆಯಲ್ಲಿ ಇದ್ದದ್ದು.
ಮನೆ ಕೋಳಿ?
ನಾವೇ ಸ್ವತಃ ಸಾಕಿದ ಕೋಳಿ. ಊರಿನ ಅಪ್ಪಟ ಊರಿನ ಕೋಳಿ. ಮೊಸರನ್ನ ತಿಂದು.
ಕೋಳಿ ಕಾಲದ?
ಕೋಳಿ ಕಾಲು ಇದು.
ತೊಡಿ.
ತೊಡೆ. ಗಂಡೆ ಇದು ಕೊನೆ.
ಅಲ್ಲೇ ತೋರಿಸಿ ಕೆಳಗೆ.
ಇದು ಕೋಳಿ ಕೊನೆ, ಇದು ಗಂಡೆ. ಇದು ಹಲ್ಲಿಲ್ದ ನಿಮ್ಗೆ ಲಾಯ್ಕ. ನಿನ್ನ ಕೈ ಕತ್ತಿಯಲ್ಲಿ ಪೀಸ್ ಪೀಸ್ ಮಾಡಿ ಪಾತ್ರೆ ಅಂದರೆ ಅಳಿಗೆ ಅಂತಾರೆ ನಮ್ಮಲ್ಲಿ ಅಳಿಗೆ. ಮಣ್ಣಲ್ಲಿಗೆ ಮಾಡೋದು ಒಳ್ಳೆ ಆಯ್ತು. ಮಣ್ಣಲ್ಲಿಗೆ ಸೌದಿ ಇದೆಲ್ಲ ಬಾರಿ. ಈಗಲೆಲ್ಲ ಸೌದಿಯಲ್ಲಿ ತಪ್ಕೊಂಡು ಗ್ಯಾಸಲ್ಲಿ ಹಚ್ಕೊಂಡು ಭಾರಿ ನಿಧಾನ ಬೆಂಕಿಯಲ್ಲಿ ಮಾಡಿದ್ರೆ ಭಾರಿ ಒಳ್ಳೆ ಆಯ್ತು. ಕೋಳಿ ಪದಾರ್ಥ ಆಯ್ತಲ್ಲ.
ಸಣ್ಣ ಸಣ್ಣ ಮಾಡೋಕ್ಕಾಗಂತ ಕಗ್ಗುತ್ತ.
ಇದು ಗೆಂಡಿ.
ನೋಡಿದ್ರಲ್ಲ, ನಮ್ಮ ಮನೆಯಲ್ಲಂತೂ ಸಾಕಿರುವ ಕೋಳಿನ ಹೇಗೆ ಅವರು ನೀಟಾಗಿ ಕಟ್ ಮಾಡಿಕೊಂಡು ಅದನ್ನು ಫಸ್ಟು ಅದನ್ನು ನೀಟಾಗಿ ತೊಳ್ಕೊಂಡು ಆಮೇಲೆ ದಂಟು ಅಂತ ನೋಡಿ, ಕೆಳಗಡೆ ಇಟ್ಕೊಂಡಿರೋ ಎಲೆ, ಅದು ಅಡಿಕೆ ಮರದ ಎಲೆ ದಂಟು ಅಂತೀವಿ. ಕೆಳಗಡೆ ಒಂದು ಅಗ್ಲ ಪಾಟ್ ಇರುತ್ತಲ್ಲ, ಆ ದಂಟಲ್ಲಿ ಇಟ್ಕೊಂಡು ಅದನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊತಾರೆ. ಹಾಗೆ ಕಟ್ ಮಾಡ್ಕೊಂಡಿರೋ ಕೋಳಿನ ಒಂದು ವುಡ್ಡಂದ ಒಂದು ಮರದ ವುಡ್ಡನ್ನು ಇಟ್ಕೊಂಡಿರ್ತೀವಿ ನಾವು ಕಟ್ ಪೀಸ್ ಪೀಸ್ ಮಾಡಲಿಕ್ಕೆ. ಅದನ್ನು ಪೀಸ್ ಪೀಸ್ ಮಾಡಿಕೊಂಡು ದೊಡ್ಡ ದೊಡ್ಡ ಪೀಸ್ ಮಾಡ್ಕೊಂಡಿರೋದೆಲ್ಲ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ಕೊಂಡಿರ್ತಾರೆ. ಹಾಗೆ ಇದಕ್ಕೆ ಬೇಕಾಗಿರೋ ಮಸಾಲೆಗಳು ತೆಂಗಿನೆಣ್ಣೆಯಲ್ಲಿ ಸ್ವಲ್ಪ ಒಂದು ಮುಷ್ಟಿ ಅಂತಾರೆ, ಒಂದು ಮುಷ್ಟಿ ಆಗುವಷ್ಟು ಮೆಣಸು ಕೋಡು ತೊಗೊಂಡಿದ್ದಾರೆ. ಹಾಗೆ ಒಂದು 2 ಕಾಯಿ ಅಂದರೆ 4 ಕಡಿ ಕಾಯಿ, 4ರಿಂದ 5 ಕಡಿ ಕಾಯಿ ಹಾಕಿದ್ದಾರೆ ಅಮ್ಮ ಇಲ್ಲಿ. ಅದನ್ನು ತಗೊಂಡು ಅದಕ್ಕೆ ಒಂದು ಮುಷ್ಟಿ ಅಂದರೆ ಹೆಚ್ಚು ಕಡಿಮೆ ಅಷ್ಟು ಮೆಣಸು, ಹಾಗೆ ಒಂದು 5 ಕಡಿ ಕಾಯಿ. ಎಣ್ಣೆಲಿ ಏನು ಹುರಿದಿದ್ದಾರೆ ಅಂತ ಹೇಳಿದ್ರೆ, ಇಷ್ಟು ಒಂದು ಮುಷ್ಟಿ ಆಗುವಷ್ಟು ಒಣಮೆಣಸಿನ ಕೋಡು, ಒಂದು ಮುಷ್ಟಿ ಆಗುವಷ್ಟೇ ಕೊತ್ತಂಬರಿ ಬೀಜ ಹಾಕಿದ್ದಾರೆ. ಹಾಗೆ ಸ್ವಲ್ಪ ಒಂದು 7ರಿಂದ 8 ಮೆಂತೆ ಬೀಜ, ಹಾಗೆ ಸ್ವಲ್ಪ ಪೆಪ್ಪರು, ಒಂದು 10ರಿಂದ 12 ಪೆಪ್ಪರ್ ಹಾಕಿದ್ದಾರೆ. ಹಾಗೆ ಜೀರಿಗೆ, ಇವನ್ನೆಲ್ಲ ಹಾಕ್ಕೊಂಡು ಹುರ್ಕೊಂಡು ಗ್ರೈಂಡರಿಗೆ ಹಾಕ್ತಾರೆ. ಗ್ರೈಂಡರಲ್ಲಿ ಹಾಕಿ ನೈಸಾಗಿ ಅದು ರುಬ್ತಿದೆ ಅನ್ಬೇಕಂದ್ರೆ ನೈಸಾಗಿ ರುಬ್ಬಬೇಕು. ಸ್ವಲ್ಪ ಹುಣಸೆಹಣ್ಣನ್ನು ಒಂದು ಲೆಮನ್ ಸೈಜಲ್ಲಿರುವ ಒಂದು ಹುಣಸೆಹಣ್ಣನ್ನು ಸಹ ಹಾಕಿದ್ದಾರೆ. ಆ ವಿಡಿಯೋನೆಲ್ಲ ನನಗೆ ತೆಗಿಲಿಕ್ಕಾಗಲಿ ಇಲ್ಲಿ ಹೇಳ್ತಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದಾರೆ. ಆಮೇಲೆ ಇದು ಚೆನ್ನಾಗಿ ನೈಸ್ ಆಗಿದೆ ಅಂದರೆ ತುಂಬ ನೈಸ್ ಆಗಬೇಕಂತನೂ ಇಲ್ಲ, ಸ್ವಲ್ಪ ಟೆಕ್ಸ್ಚರ್ ಸ್ವಲ್ಪ ನೈಸಿಗೆ ಬಂದಾದಮೇಲೆ ಗ್ರೈಂಡರಿಂದ ಈ ರೀತಿಯಾಗಿ ಮಸಾಲವನ್ನು ತೆಗಿತಾರೆ. ಫಸ್ಟ್ ಪಾರ್ಟೆಲ್ಲ ನಮ್ಮಪ್ಪ ಮಾಡಿದರು, ಸೆಕೆಂಡ್ ಪಾರ್ಟು ಏನಿದೆ ರುಬ್ಬೋದೆಲ್ಲ ನಮ್ಮಮ್ಮ ಮಾಡ್ತಿದ್ದಾರೆ. ನೋಡಿ, ಇದು ಗ್ರೈಂಡರಿಂದ ರುಬ್ಬೋದ್ರಿಂದ ಏನಾಗುತ್ತೆ ಅಂದರೆ, ಕಲ್ಲಿನ ಮುಂಚಿನ ಕಾಲದಲ್ಲಿ ಹಳೆ ಕಾಲದಲ್ಲಿ ಕಲ್ಲಿನಿಂದ ರುಬ್ಬಿದ ರುಚಿ ನಮಗೆ ಈ ಒಂದು ಗ್ರೈಂಡರ್ ರುಚಿಯಲ್ಲಿ ಸಿಗುತ್ತೆ. ಮಿಕ್ಸಿಯಲ್ಲಿ ಮಾಡಿದಾಗ ಅಷ್ಟು ರುಚಿ ಸಿಗಲ್ಲ. ನೋಡಿ, ಈ ರೀತಿ ಮಸಾಲಾನ ನೀಟಾಗಿ ತೆಗೆದು ಇಲ್ಲಿ ಯಾವುದೇ ಒಂದು ಚಕ್ಕ ಮಸಾಲ ಚಕ್ಕೆ ಈ ಯಾವುದೇ ಒಂದು ಮಸಾಲ ಪದಾರ್ಥಗಳನ್ನು ನಾವು ಹಳ್ಳಿ ಕಡೆಯಲ್ಲಿ ಯೂಸ್ ಮಾಡಲ್ಲ. ಅದಾದಮೇಲೆ ಇವಾಗ ಒಂದು ಪಾತ್ರೆನ ತೆಗೆದುಕೊಂಡು ಒಂದು 3 ಸೌಟಲ್ಲಿ ಎಣ್ಣೆ ತಗೊಂಡಿದ್ದಾರೆ. ಹಾಕ್ಕೊಂಡು ತೆಂಗಿನೆಣ್ಣೆ ಹಾಕ್ಕೊತೀವಿ ನಾವು ಈ ಕಡೆ. ಅದಕ್ಕೆ ತೆಂಗಿನೆಣ್ಣೆ ಸ್ವಲ್ಪ ಕಾದ ನಂತರ ಒಂದು ಸ್ವಲ್ಪ ಒಂದು 7ರಿಂದ 8 ಬೆಳ್ಳುಳ್ಳಿನ ಗುದ್ದುಬಿಟ್ಟು ಒಗ್ಗರಣೆ ಸ್ಮೆಲ್ಲಿಗೆ ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಿದ್ದಾರೆ. ಅದೆಲ್ಲ ವಿಡಿಯೋ ನನಗೆ ತೆಗೀಲಿಕ್ಕಾಗಿಲ್ಲ. ಅದಾದಮೇಲೆ ಒಂದು ದೊಡ್ಡ ಆನಿಯನ್ನ, 2 ಆನಿಯನನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ ಸರಿಯಾಗಿ ಬಾಡಿಸಿ ಆದಮೇಲೆ ಅದು ಚೆನ್ನಾಗಿ ಬಾಡಿದ ನಂತರ ಕಟ್ ಮಾಡ್ಕೊಂಡಿರುವ ಸಣ್ಣ ಸಣ್ಣ ಕೋಳಿ ಪೀಸನ್ನ ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತಾರೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಚೆನ್ನಾಗಿ ಬೇಯ್ತಿರ್ಬೇಕಂದ್ರೆ ಸ್ವಲ್ಪ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದಾರೆ ಇಲ್ಲಿ. ಅವರು ಕೈ ಅಳತೆಯೆಲ್ಲ ಹಾಕ್ತಾರೆ. ನಾನು ಇಲ್ಲಿ ನಿಮಗೆ ಒಂದು ಸಣ್ಣ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಬಾಡಿದ ನಂತರ ಕಲ್ಲುಪ್ಪನ್ನು ರುಚಿಗೆ ತಕ್ಕಷ್ಟು ಕೈಯಳತೆಯಲ್ಲೇ ಒಂದು ಉಪ್ಪನ್ನು ಹಾಕಿದ್ದಾರೆ ಇಲ್ಲಿ. ಕಲ್ಲುಪ್ಪನ್ನು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಕಲ್ಲುಪ್ಪು ಜೊತೆ ಚೆನ್ನಾಗಿ ಮತ್ತೆ ಎಣ್ಣೆ ಜೊತೆ ನೀಟಾಗಿ ಬಾಡಿದ ನಂತರ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಡ್ತಾರೆ. ಅದು ಚೆನ್ನಾಗಿ ಒಂದು ಊರು ಕೋಳಿಗೆ ಯಾವಾಗ್ಲೂ ಫಾರಂ ಕೋಳಿಗಿಂತ ಜಾಸ್ತಿ ಹೊತ್ತು ಬೇಯಲಿಕ್ಕೆ ಟೈಮ್ ಬೇಕು. ಒಂದು 20 ನಿಮಿಷ ಹಾಗೆ ಎಣ್ಣೆಯಲ್ಲಿ ಬೇಯಿಸಿದ್ದಾರೆ. ಅದು ಚೆನ್ನಾಗಿ ಬೆಂದು ನೀರು ಬಿಟ್ಕೊಂಡಾಗ ಗ್ರೈಂಡರಲ್ಲಿ ಕಟ್ಕೊಂಡಿರುವ ಮಸಾಲವನ್ನು ಇಲ್ಲಿ ಹಾಕಿ ಚೆನ್ನಾಗಿ ಇದು ಮಾಡ್ತಾರೆ. ಇವಾಗ ಇದನ್ನು ಮತ್ತೆ ಒಂದು 20 ನಿಮಿಷ ಬೇಯಿಸಲಿಕ್ಕೆ ಬಿಟ್ಟರೆ ರುಚಿ ರುಚಿಯಾದ ಕೋಳಿ ಸಾರು, ಹಳ್ಳಿ ಸ್ಟೈಲಲ್ಲಿರುವ ಕೋಳಿ ಸಾರು ತಿನ್ನಲು ರೆಡಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.